C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಜುಲೈ ಇಪ್ಪತ್ತಕ್ಕೆ ಸಚಿವ ಆರ್ ಬಿ ತಿಮ್ಮಪ್ಪ ಅಭಿನಂದನಾ ಸಮಾರಂಭ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಮನವಿ. ಫರ್ನಾಂಡಿಸ್ ಹಿಪ್ಪಳಗಾಂವ್. ಹಿಂದಿನ ಸಭೆಯ ನಿರ್ಣಯಗಳಿಗೆ ಶೇಕಡ ಎಂಬತ್ತರಷ್ಟು ಅನುಷ್ಠಾನಗೊಳಿಸಿದ್ದ ಜಿಲ್ಲಾಧಿಕಾರಿಗಳು ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲೆ. ಜ್ಞಾನಸುಧ ಶಾಲೆಗೆ ಕೀರ್ತಿ ತಂದಿದ್ದ ವಸುಂಧರಾ ಭಗವಂತ್ ಖೂಬಾ ಹಾಗೂ ಸಿಲ್ವರ್ ಸ್ಟಾರ್ ರೋಟರಿ ಕ್ಲಬ್ನಿಂದ ಐದುನೂರು ಸಸಿ ನೆಟ್ಟು ಪರಿಸರ ಜಾಗೃತಿ. ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಸಚಿವ ಸಂಪುಟದಲ್ಲಿ ಅಬಕಾರಿ ಸಚಿವರಾಗಿ ಪ್ರಪ್ರಥಮ ಬಾರಿ ಬೀದರ್ ಜಿಲ್ಲೆಗೆ ಆಗಮಿಸುತ್ತಿದ್ದ ಅವರನ್ನು ಅಭಿನಂದನಾ ಸಮಾರಂಭವನ್ನು ವಿಜೃಂಭಣೆಯಿಂದ ಆಚರಿಸಲು ನಿರ್ಧರಿಸಲಾಗಿದೆ ಎಂದು ಮಾದಿಗ ದಂಡೋರ, ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಹಾಗೂ ಮಾದಿಗ ಸಮಾಜ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿ ರಾಜ್ಯಾಧ್ಯಕ್ಷ ಫರ್ನಾಂಡಿಸ್ ಹಿಪ್ಪಳಗಾಂವ್ ತಿಳಿಸಿದರು. ಸೋಮವಾರ ನಡೆಸಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಜುಲೈ ಇಪ್ಪತ್ತರಂದು ಬೀದರ್ ಜಿಲ್ಲೆಗೆ ಆಗಮಿಸುತ್ತಿದ್ದ ಸಚಿವರನ್ನು ಗಡಿ ಭಾಗದಲ್ಲಿ ಅದ್ದೂರಿ ಸ್ವಾಗತವನ್ನು ಕೋರಿ ಭವ್ಯ ಮೆರವಣಿಗೆಯೊಂದಿಗೆ ನಗರದ ಡಾಕ್ಟರ್ ಚನ್ನಬಸವ ಪಟ್ಟದ ರಂಗಮಂದಿರಕ್ಕೆ ಆಗಮಿಸಿ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಅಭಿನಂದನಾ ಸಮಾರಂಭ ನಡೆಯಲಿದೆ ಎಂದು ತಿಳಿಸಿದರು. ಸಮಾರಂಭಕ್ಕೆ ಸಮಾಜದ ಮುಖಂಡರು, ಯುವಕರು, ಅಭಿಮಾನಿಗಳು, ಹಿತೈಷಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಯಶಸ್ವಿಗೊಳಿಸಲು ಮನವಿ ಮಾಡಿದರು. ಸುದ್ದಿಗೋಷ್ಠಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಮಲಾಕರ್ ಹೆಗಡೆ, ಸಮಾಜದ ಮುಖಂಡರಾದ ರಾಜ್ಕುಮಾರ್ ಕಡ್ಯಾಳ್, ವಿಜಯಕುಮಾರ್ ಹಿಪ್ಪಳಗಾಂವ್ ಸೇರಿದಂತೆ ಮತ್ತಿತರರು ಇದ್ದರು.
ಮಾಧ್ಯಮದ ಮಿತ್ರರೇ, ಇದೇ ಬರುವ ಇಪ್ಪತ್ತನೇ ತಾರೀಕಿಗೆ ನಮ್ಮ ಸಮಾಜದಾಗಿರ್ತಕ್ಕಂಥ ಧೀಮಂತ ನಾಯಕರು, ಹುಟ್ಟು ಹೋರಾಟಗಾರರು, ಈ ಕಾಂಗ್ರೆಸ್ ಸರ್ಕಾರದ ಸಂಪುಟದಲ್ಲಿ ಅಬಕಾರಿ ಸಚಿವರಾಗಿರ್ತಕ್ಕಂಥ ಆರ್ ಬಿ ತಿಮ್ಮಾಪುರವರು ಮಂತ್ರಿ ಆದಮೇಲೆ ಪ್ರಥಮ ಸಲ ಬೀದರ್ಗೆ ಆಗಮಿಸ್ತಿದ್ದಾರೆ. ಆದ್ದರಿಂದ ಬೀದರ್ ಜಿಲ್ಲೆಯ ಸಮಸ್ತ ಮಾದಿಗ ಜನತೆಗೆ ಮನವಿ ಮಾಡಿಕೊಳ್ಳೋದೇನೆಂದರೆ, ಇಪ್ಪ ಇಪ್ಪತ್ತನೇ ತಾರೀಕಿಗೆ ರಂಗಮಂದಿರ ಹನ್ನೊಂದು ಗಂಟೆಗೆ ಹನ್ನೊಂದುವರೆ ಕಾರ್ಯಕ್ರಮಕ್ಕೆ ಪ್ರತಿ ಗ್ರಾಮದಿಂದ, ಪ್ರತಿ ತಾಲೂಕಿನಿಂದ ಹೆಚ್ಚೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಅಭಿನಂದನಾ ಸಮಾರಂಭ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತೇಳಿ ತಮ್ಮ ಮುಖಾಂತರ ಕೇಳ.
ನಮಸ್ಕಾರ. ಇದೇ ಇಪ್ಪತ್ತನೇ ತಾರೀಕು ಆರ್ ಬಿ ತಿಮ್ಮಾಪುರ್ ಕರ್ನಾಟಕ ಸರ್ಕಾರದ ಸಚಿವರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅವರು ಪ್ರಥಮ ಬಾರಿಗೆ ಬೀದರ್ಗೆ ಇಪ್ಪತ್ತನೇ ತಾರೀಕು ಬರ್ತಾ ಇದ್ದಾರೆ. ಅದಕ್ಕೆ ಬೀದರ್ ಜಿಲ್ಲೆಯ ಸಮನ್ವಯ ಸಮಿತಿ, ಮಾದಿಗ ಸಮನ್ವಯ ಸಮಿತಿ ವತಿಯಿಂದ ಅವರಿಗೆ ಅದ್ಧೂರಿಯಾಗಿ ಸ್ವಾಗತ ಮಾಡಲಾಗುವುದು. ಅದಕ್ಕೆ ಬೀದರ್ ಜಿಲ್ಲೆಯ ಎಲ್ಲ ಚಿಂತಕರು, ಹೋರಾಟಗಾರರು, ಅಭಿಮಾನಿಗಳು, ಸಮಾಜದ ಮುಖಂಡರು ಹೆಚ್ಚಿನ ರೀತಿಯಿಂದ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ಸಮಾಜದ ಪರವಾಗಿ ಎಲ್ಲರಲ್ಲಿ ಮನವಿ ಮಾಡಿಕೊಳ್ತೀನಿ.
ಈ ಹಿಂದೆ ಅಂದರೆ ಎರಡ್ ಸಾವಿರದ ಇಪ್ಪತ್ತೊಂದು ಜನವರಿಯಲ್ಲಿ ಪ್ರಾಧಿಕಾರ ನಡೆಸಿದ ಸಭೆಯಲ್ಲಿ ತೆಗೆದುಕೊಂಡ ನಿರ್ಣಯಗಳ ಶೇಕಡ ಎಂಬತ್ತರಷ್ಟು ಇಲಾಖೆಗಳ ಅಧಿಕಾರಿಗಳು ಶೇಕಡ ಎಂಬತ್ತರಷ್ಟು ಅನುಷ್ಠಾನಗೊಳಿಸಿದ್ದ ಸಂತಸ ತಂದಿದೆ ಎಂದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲೆ ತಿಳಿಸಿದರು. ಇಲ್ಲಿಯ ಜಿಲ್ಲಾಧಿಕಾರಿಗಳ ಕಚೇರಿಯ ಅಧಿಕಾರಿಗಳೊಂದಿಗೆ ಪ್ರಗತಿ ಪರಿಶೀಲನಾ ಸಭೆ ನಡೆಸಿ ಬಳಿಕ ಮಾಧ್ಯಮದವರಿಗೆ ಮಾತನಾಡಿ, ಪ್ರಾಧಿಕಾರ ಅಧ್ಯಕ್ಷರಾದ ಬಳಿಕ ಜಿಲ್ಲೆಯಲ್ಲಿ ಜೂನ್ ಪ್ರಾಧಿಕಾರದ ಅಧ್ಯಕ್ಷರಾದ ಬಳಿಕ ಜಿಲ್ಲೆಯಲ್ಲಿ ಜುಲೈ ಹದಿನಾಲ್ಕರಂದು ಪ್ರವಾಸ ಕೈಗೊಂಡು ಗಡಿಭಾಗದಲ್ಲಿ ಬಹುಭಾಷೆಗಳ ನಡುವೆಯೂ ಕನ್ನಡವನ್ನು ಉಳಿಸಿ ಬೆಳೆಸಿ ಕೀರ್ತಿ ಹೊಂದಿರುವ ಡಾಕ್ಟರ್ ಪೂಜಾ ಚನ್ನಬಸವ ಪಟ್ಟದೇವರ ಆಶ್ರಮಕ್ಕೆ ಭೇಟಿ ಕನ್ನಡ ಚಳವಳಿಗೆ ಪ್ರಗತಿ ಪರಿಶೀಲನೆಗೆ ಚಾಲನೆ ನೀಡಲಾಗಿದೆ ಎಂದರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆಸಿದ ಸಭೆ ನಿರ್ಣಯಗಳ ಅನುಷ್ಠಾನ ಕುರಿತು ಇಲ್ಲಿ ಅಧಿಕಾರಿಗಳು ನೀಡಿರುವ ವರದಿಯನ್ನು ಗಮನಿಸಿದರೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಗಿಂತ ಇಲ್ಲಿ ಅಧಿಕಾರಿಗಳು ಉತ್ತಮ ರೀತಿ ಕೆಲಸ ಮಾಡುತ್ತಾರೆ ಎಂದರು. ಗಡಿಭಾಗದ ಮುಖಂಡರು ಹಾಗೂ ಕನ್ನಡ ಪರ ಸಂಘ ಸಂಸ್ಥೆಗಳ ಮುಖಂಡರನ್ನು ಭೇಟಿ ಮಾಡಿ ಚರ್ಚಿಸಿದಾಗ ಹಲವಾರು ಸಮಸ್ಯೆಗಳು ಗಮನಕ್ಕೆ ಬಂದಿವೆ. ಅವುಗಳನ್ನು ಯಾವ ರೀತಿ ಸರ್ಕಾರದಿಂದ ಪರಿಹರಿಸಲು ಸಾಧ್ಯವಾಗುತ್ತವೆ ಎನ್ನುವ ಯೋಚನೆ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಇಲ್ಲಿ ಸಹ ಕನ್ನಡ ಶಾಲೆ, ಆಂಗ್ಲ ಮಾಧ್ಯಮಿಕ ಶಾಲೆ, ಕನ್ನಡ ಶಿಕ್ಷಕರ ಕೊರತೆ ಇದೆ. ಸಮಯಕ್ಕೆ ಪಠ್ಯಪುಸ್ತಕ ಸಿಗದೇ ಇರುವುದು ಹಾಗೂ ಇಲಾಖೆ ಅಧಿಕಾರಿಗಳು ಶಾಲೆಗಳಿಗೆ ಆಗಾಗ ಭೇಟಿ ಮಾಡಿ ಸಮಸ್ಯೆಗಳ ಕುರಿತು ತಿಳಿದುಕೊಳ್ಳುವಂತೆ ಕೆಲಸ ಮಾಡಿಲ್ಲ. ಈ ಸಮಸ್ಯೆ ಬೀದರ್, ಕಲಬುರಗಿ, ಬೆಂಗಳೂರು, ಶಿವಮೊಗ್ಗದಲ್ಲಿಯೂ ಇದೆ ಎಂದರು. ಗಡಿಭಾಗದ ಕೆಲ ಹಳ್ಳಿಗಳಲ್ಲಿ ಒಂದು ಕರ್ನಾಟಕದವರು ಎಂದು ಹೊರಗೆ ಇಟ್ಟರೆ ಇನ್ನೊಂದು ನೀವು ಮಹಾರಾಷ್ಟ್ರ, ತೆಲಂಗಾಣಕ್ಕೆ ಸೇರಿದವರೆಂದು ಪರಿಗಣಿಸಿ ಅಂಥವರು ಯಾವುದೇ ಒಂದು ದಡಕ್ಕೆ ಹತ್ತದೆ ತಬ್ಬಲಿಯಾಗಿದ್ದಾರೆ. ಈ ಬಗ್ಗೆ ಸರ್ಕಾರದೊಂದಿಗೆ ಚರ್ಚಿಸಿ ಸಮಸ್ಯೆ ಪರಿಹರಿಸುವ ಪ್ರಯತ್ನ ಮಾಡುವುದಾಗಿ ಎಂದು ಅವರು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಅಪರ ಜಿಲ್ಲಾಧಿಕಾರಿ ಶಿವಕುಮಾರ್ ಶೀಲವಂತ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸುರೇಶ್ ಸನ್ಶೆಟ್ಟಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ಸಿದ್ದರಾಮ ಸಿಂಧೆ ಮತ್ತಿತರರು ಇದ್ದರು.
ಒಂದು ಎರಡು ಸಾವಿರದ ಇಪ್ಪತ್ತೊಂದರಂದು ಕನ್ನಡ ಅಭಿವೃದ್ಧಿ ಪ್ರಾ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದ ಟಿ ಎಸ್ ನಾಗಾಭರಣ ಮತ್ತು ಆಗ ಕಾರ್ಯದರ್ಶಿಗಳಾಗಿದ್ದ ಮುರಳೀಧರ್ ಇದೇ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದು ಸಭೆ ಕರೆದಿದ್ದರು. ಆವಾಗ ಕನ್ನಡದ ಅನುಷ್ಠಾನ ಹೇಗೆ ಆಗಿದೆ ಎಂಬುದರ ಕುರಿತು ಒಂದು ಚರ್ಚೆ ನಡೆದಿತ್ತು ಮತ್ತು ಸುಮಾರು ಇಪ್ಪತ್ತೈದು ಜಿಲ್ಲಾಧಿಕಾರಿಗಳ ಅಂಡರ್ನಲ್ಲಿ ಬರುವ ಸುಮಾರು ಇಪ್ಪತ್ತೈದು ಬೇರೆ ಬೇರೆ ಇಲಾಖೆಗಳಲ್ಲಿ ಹೇಗೆ ಕನ್ನಡ ಅನುಷ್ಠಾನ ಆಗಿದೆ ಎಂಬ ಬಗ್ಗೆ ಒಂದು ಚರ್ಚೆ ನಡೆದಿತ್ತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಸಭೆ ಆಗಲಿಲ್ಲ, ಯಾಕಂದರೆ ಕೊರೋನಾ ಬಂದಿತ್ತು. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೂಡ ಸಭೆ ಆಗಬೇಕಾಗಿತ್ತು, ಆದರೆ ಅಷ್ಟು ಹೊತ್ತಿಗೆ ಕರ್ನಾಟಕದಲ್ಲಿ ವಿಧಾನಸಭಾ ಚುನಾವಣೆಗಳು ಬಂದು ಸರ್ಕಾರ ಬದಲಾಗಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಅಧ್ಯಕ್ಷರೇ ಇಲ್ಲದೇ ಇರುವುದರಿಂದ ಆ ಕೆಲಸವೂ ಆಗಲಿಲ್ಲ. ಆದರೆ ಸ್ವಲ್ಪ ತಡವಾಗಿ ಆದರೂ ಕರ್ನಾಟಕ ಸರ್ಕಾರ ಅಭಿವೃದ್ಧಿ ಪ್ರಾಧಿಕಾರವನ್ನು ಪುನರ್ರಚಿಸಿದೆ. ಅದರ ಅನೇಕ ಚಟುವಟಿಕೆಗಳ ಭಾಗವಾಗಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದ ಸಭೆಯ ನಡವಳಿಗಳನ್ನು ಹಿಡ್ಕೊಂಡು ಅಲ್ಲಿ ಬಂದ ಸಲಹೆ ಸೂಚನೆಗಳನ್ನು ಪರಿಶೀಲಿಸಿ ಅಭ್ಯಾಸ ಮಾಡಿ ಇದರಲ್ಲಿ ಎಷ್ಟು ಅನುಷ್ಠಾನಗೊಂಡಿದೆ ಮತ್ತು ಎಷ್ಟು ಅನುಷ್ಠಾನಗೊಳ್ಳಿಲ್ಲ, ಅನುಷ್ಠಾನಗೊಂಡಿದ್ದರೆ ಅದಕ್ಕೆ ಒಂದು ಅಭಿನಂದನೆಗಳನ್ನು ಹೇಳಿ, ಅನುಷ್ಠಾನಗೊಳ್ಳದೇ ಇದ್ದರೆ ಯಾಕೆ ಅನುಷ್ಠಾನಗೊಳ್ಳಿಲ್ಲ ಎಂಬ ಒಂದು ಸಣ್ಣ ಚರ್ಚೆಯನ್ನು ಮಾಡಿ, ಇನ್ನು ಮುಂದೆ ಕನ್ನಡದ ಕೆಲಸಗಳನ್ನು ಹೇಗೆ ಮುಂದೆ ತೆಗೆದುಕೊಂಡು ಹೋಗಬಹುದು ಅನ್ನೋ ಮುನ್ನೋಟವನ್ನು ಇಟ್ಟುಕೊಂಡು ಇವತ್ತು ನಾನು ಸಭೆಯನ್ನು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕರೆದಿದ್ದೆ. ಆದರೆ ಪ್ರಾಧಿಕಾರ ಕೆಲಸವನ್ನು ನಿನ್ನೆಯಿಂದಲೇ ಶುರು ಮಾಡಿದೆ. ನಾವು ಬಾಲ್ಕಿ ಪಟ್ಟದೇವರ ಮಠದಿಂದ ಕೆಲಸ ಶುರು ಮಾಡಿದ್ದೀವಿ. ಯಾಕೆಂತಂದರೆ ಗಡಿಭಾಗದಲ್ಲಿರುವ ಆ ಮಠ ಒಂದು ಕಡೆ ತೆಲುಗು, ಒಂದು ಕಡೆ ಮರಾಠಿ, ಇನ್ನೊಂದು ಕಡೆ ಉರ್ದು, ಈ ಎಲ್ಲ ಭಾಷಿಕರ ನಡುವೆ ಕನ್ನಡವನ್ನು ಹೇಗೆ ಬೆಳೆಸಿತು ಎಂಬ ಕುತೂಹಲ ಇದ್ದದರಿಂದ ನಾನು ಅಲ್ಲಿ ಹೋಗಿ ಕನ್ನಡವನ್ನು ಚಾರಿತ್ರಿಕವಾಗಿ ಬೆಳೆಸಿದ ಮಠಕ್ಕೆ ಒಂದು ಗೌರವವನ್ನು ಕೊಟ್ಟು ಅವರ ಮಾತುಗಳಿಂದ ಒಂದು ಮಲ್ಟಿಲಿಂಗ್ವಲ್ ಆದ ಬಹುಭಾಷಿಕವಾದ ಪ್ರದೇಶದಲ್ಲಿ ಕನ್ನಡವನ್ನು ಬೆಳೆಸುವ ಬಗೆ ಹೇಗೆ ಎಂಬ ಕುರಿತು ಒಂದು ಒಳನೋಟವನ್ನು ತೆಗೆದುಕೊಂಡು, ಆಮೇಲೆ ಬೀದರದಲ್ಲಿ ನಿನ್ನೆ ಕನ್ನಡದ ಪರವಾಗಿ ಚಟುವಟಿಕೆ ನಡೆಸೂ ಸೇರಿದ ಹಾಗೆ ಬಹಳ ವರ್ಷದಿಂದ ಕೆಲಸ ಮಾಡುತ್ತಿರುವವರ ಸಾಮಾನ್ಯ ಅಭಿಪ್ರಾಯ ಕನ್ನಡದ ಬಗ್ಗೆ ಹೇಗಿದೆ, ಇದು ಬೀದರದಲ್ಲಿರುವ ಕನ್ನಡದ ವಾಸ್ತವ ಸ್ಥಿತಿಗತಿಗೆ ಬಗ್ಗೆ ನಮಗೆ ಕೆಲವು ತಿಳುವಳಿಕೆಯನ್ನು ಕೊಟ್ಟಿದೆ. ನಾವು ಅದನ್ನು ಕೂಡ ಕೇಳಿಕೊಂಡು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದಿದ್ದೇವೆ. ಇವತ್ತು ಸುಮಾರು ಇಪ್ಪತ್ತ ನಾಲ್ಕು ಇಲಾಖೆಗಳ ಪ್ರತಿನಿಧಿಗಳು ಈ ಸಭೆಯಲ್ಲಿ ಭಾಗವಹಿಸಿದರು. ಅದರಲ್ಲಿ ಹೆಚ್ಚಿನವರಿಗೆ ಇಪ್ಪತ್ತೊಂದರ ಜನವರಿ ನಾಲ್ಕನೇ ತಾರೀಕಿಗೆ ನಡೆದ ಸಭೆಯ ಬಗ್ಗೆ ತಿಳುವಳಿಕೆ ಇತ್ತು ಮತ್ತು ಅದರ ಅನುಷ್ಠಾನದ ವರದಿಯನ್ನು ನಮ್ಮ ಕಾರ್ಯದರ್ಶಿಗಳು ಮತ್ತು ಜಿಲ್ಲಾಧಿಕಾರಿ, ಅಪರ ಜಿಲ್ಲಾಧಿಕಾರಿಗಳು ಅದರ ವಿವರಗಳನ್ನು ಕೇಳಿದಾಗ ಅದಕ್ಕೆ ನಾವು ಅವರನ್ನು ಕೇಳಿಕೊಂಡಿದ್ದೀವಿ, ಅವರು ಮಾಡ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಶಾಲೆಗಳಿಗೆ ಸಂಬಂಧಪಟ್ಟ ಹಾಗೆ ಆ ಸಮಸ್ಯೆ ಕೆಲವು ಏನಿದೆ, ಇದು ಬೀದರಕ್ಕೆ ಸೀಮಿತವಾಗಿಲ್ಲ. ಆದ್ದರಿಂದ ಶಾಲೆ, ಕನ್ನಡ ಶಾಲೆಗಳು, ಕನ್ನಡ ಮಾಧ್ಯಮದ ಸಮಸ್ಯೆ, ಇಂಗ್ಲೀಷ್ ಮಾಧ್ಯಮದ ಸಮಸ್ಯೆ, ಇವುಗಳನ್ನು ನಾನು ಈ ಹೊತ್ತಿನಲ್ಲಿ ಈ ಸಂದರ್ಭದಲ್ಲಿ ಅದಕ್ಕೆ ಬೀದರಕ್ಕೆ ಅದನ್ನು ಸೀಮಿತಗೊಳಿಸಿ ನೋಡಲಾರೆ ನಾನು. ಆದರೆ ಕನ್ನಡಕ್ಕೆ ಸಂಬಂಧಪಟ್ಟ, ಶಿಕ್ಷಣಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಬೀದರದಲ್ಲಿಯೂ ಇವೆ, ಬೀದರದಲ್ಲಿಯೂ ಇದೆ, ಗುಲ್ಬರ್ಗದಲ್ಲಿಯೂ ಇದೆ, ಬೆಂಗಳೂರಿನಲ್ಲಿ ಇದೆ, ಶಿವಮೊಗ್ಗದಲ್ಲಿಯೂ ಇದೆ. ಇದು ರಾಜ್ಯಕ್ಕೆ ಸಂಬಂಧಪಟ್ಟ ಸಮಸ್ಯೆ. ಉದಾಹರಣೆಗೆ ಕನ್ನಡ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಲ್ಲ, ಕನ್ನಡ ಶಾಲೆಗಳಲ್ಲಿ ಸಮರ್ಪಕವಾದ ಅಧ್ಯಾಪಕಿಯರಿಲ್ಲ, ಪುಸ್ತಕಗಳು ಸಕಾಲಕ್ಕೆ ತಲುಪುವುದಿಲ್ಲ, ಶಿಕ್ಷಣಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕನ್ನಡ ಮಾಧ್ಯಮ ಶಾಲೆಗಳಿಗೆ ಆಗಾಗ ಭೇಟಿ ಕೊಡುವುದಿಲ್ಲ, ವರ್ಷಕ್ಕೊಮ್ಮೆ ಹೋಗ್ತಾರೆ, ಆಮೇಲೆ ಹೋಗುವುದಿಲ್ಲ. ಈ ಥರದ ಸಣ್ಣ ಪುಟ್ಟ ಸಮಸ್ಯೆಗಳು ಇದೆ.
ಸೊ ಅದರ ನಾನು ಆಗಲೇ ಹೇಳಿದಾಗ ಅದು ಬೀದರಕ್ಕೆ ಮಾತ್ರ ಲಿಮಿಟೆಡ್ ಆದ ಸಮಸ್ಯೆ ಅಲ್ಲ ಅದು. ಆದರೆ ಆ ಸಮಸ್ಯೆ ಇದೆ. ಗಡಿಭಾಗದ ಸಮಸ್ಯೆಗಳು ತುಂಬ ಇದೆ. ಈಗ ನಿನ್ನೆ ನಾವು ಗಡಿಭಾಗದ ಕೆಲವು ಪ್ರತಿನಿಧಿಗಳನ್ನು ಭೇಟಿ ಮಾಡಿದೆವು. ಅವರು ಆಂಧ್ರದವರು ಹೇಳೋದು ನೀವು ಕರ್ನಾಟಕದವರು ಅಂತ, ಕರ್ನಾಟಕದವರು ಹೇಳೋದು.
ಕುಮಾರಿ ವಸುಂಧರಾ ಭಗವಾನ್ ಖೂಬ್ ಅವರು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ನಲ್ಲಿ ಪ್ರವೇಶ ಪಡೆದು ಶಾಲೆಗೆ ಕೀರ್ತಿ ತಂದಿರುವ ಹಿನ್ನೆಲೆಯಲ್ಲಿ ಜ್ಞಾನಸುಧಾ ಶಿಕ್ಷಣ ಸಂಸ್ಥೆ ವತಿಯಿಂದ ಇವರ ಸಾಧನೆಗೆ ಅಭಿನಂದನೆಗಳು ಸಲ್ಲಿಸಿದರು. ಅವರನ್ನು ಗೌರವ ಸತ್ಕರಿಸಲಾಯಿತು ಹಾಗೂ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ ಎಂದು ಹಾರೈಸಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷ ಶ್ರೀಮತಿ ಪೂರ್ಣಿಮಾ ಜಾರ್ಜ್, ಆಡಳಿತಾಧಿಕಾರಿ ಶ್ರೀ ಮೌನೇಶ್, ಸಂಸ್ಥೆಯ ಶಿಕ್ಷಕ ವೃಂದದವರು, ವಿದ್ಯಾರ್ಥಿಗಳು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
Nobody is going to spoon feed you, apart from home. Mothers do that. So nobody is going to lay a red carpet for you. You have to pave your road yourself. Yes, your parents, your teachers, and your mentors will be always supporting you, providing you the tools to pave your road. They will be guiding you, directing you, but you will have to do it on your own. You have to have the determination, persistence, and the desire to dream more, to do more. As Swami Vivekananda rightly said, you are the creator of your own destiny. So it is in your hands what you decide to do. You have to choose it on your own and do it. So think big, dream big, work hard on your dreams, and never be afraid to step out of your comfort zone. The world, the world is full of opportunities waiting for you to explore. So don't be afraid, step out of your comfort zone. Don't be in a crowd rush. Think big, think out of the box. Also, very important thing, you can have hundreds of dreams. You can have thousands of wishes. But if you ever fall sick, all you're going to wish for is for good health. So take care of your health and do work, exercise every day and eat good food. I thank you once again to all my teachers and my school for, Thank you to all my teachers and my school for giving me the best start in life. And I must say this, I truly believe it, that uh, putting me into G S V at L K G was one of my be- be- one of the best decisions my parents made. So uh, thank you so much. Thank you to all the teachers, staff, and fellow uh, juniors for giving me this opportunity to guide you, to talk to you. Thank you so much.
Bidar ನಗರದ ಹೊಸ ಬಸ್ ನಿಲ್ದಾಣ ಸಮೀಪ Rotary Club of Bidar Silver Star ವತಿಯಿಂದ ಹಸಿರೇ ಉಸಿರು ಎಂಬ ಧ್ಯೇಯದೊಂದಿಗೆ ನಗರದಲ್ಲಿ ಐನೂರು ಸಸಿ ನೆಟ್ಟ ಮೂಲಕ ಪರಿಸರ ಜಾಗೃತಿ ಮೂಡಿಸಲಾಯಿತು. ಬೀದರ್ನಲ್ಲಿ ಕೂಡ ಉತ್ತಮ ಹಸಿರು ವಾತಾವರಣ ನಿರ್ಮಾಣವಾಗಬೇಕು ಎಂಬ ಉದ್ದೇಶದಿಂದ ನಾವು ಬೀದರ್ ನಗರದಲ್ಲಿ ಒಟ್ಟು ಐನೂರು ಗಿಡಗಳನ್ನು ನೆಟ್ಟು ಘೋಷಣೆ ಮಾಡುತ್ತೇವೆ ಎಂದು ಕ್ಲಬ್ನ ಅಧ್ಯಕ್ಷರಾದ ಸರ್ದಾರ್ ಪುನೀತ್ ಸಿಂಗ್ ಹೇಳಿದರು. ಇದೇ ವೇಳೆ ಮಾತನಾಡಿದ ಕ್ಲಬ್ನ ಸಲಹೆಗಾರರಾದ ಹಾಗೂ ಜಿಲ್ಲಾಧ್ಯಕ್ಷರು ನಿಯೋಜಿತ ತಿಂಗಳುಗಳು ಬಸವರಾಜ್ ಧನ್ನೂರವರು, ಬೀದರ್ ಕೂಡ ಬೆಂಗಳೂರು ಮಾದರಿಯಲ್ಲಿ ಹಸಿರುಮಯವಾಗಬೇಕು. ಈ ಸಂದರ್ಭದಲ್ಲಿ ಕ್ಲಬ್ನ ಜಿಲ್ಲಾ ಕಾರ್ಯದರ್ಶಿ ಬಿ ಶಿವರಾಮರೆಡ್ಡಿ, ಸಹಾಯಕ ಗವರ್ನರ್ ಕಲ್ಯಾಣ ವಲಯ Suryakant Ramashetty, Rotary Club of Bidar Silver Star ಉಪಾಧ್ಯಕ್ಷ ಆದೇಶ್ ಆರ್ ವಾಲಿ, ಪೂಜ್ಯ ಜಾರ್ಜ್ ಸ್ಯಾಮ್ವೆಲ್ ಮತ್ತಿತರರಿದ್ದರು.
ಸರ್, ಈ ಕಡೆ ನೋಡಿ ಸರ್, ಜರ ಕ್ಯಾಮ್ರಾ ಕಡೆ ನೋಡಿ ಸರ್. ಓಕೆ.
ಬರ್ ಸರ್.
ಈ ಕಡೆ ಉಲ್ಟಾ ಉಲ್ಟಾ ಪೌಡಿ ಅಲ್ಲ. इधर देखो, इधर देखो सर. हाँ ओ सर जी, सामने आए तो हमारे को फोटो भी नहीं आता, वीडियो भी नहीं आता.
तुम साइड में जाओ, फोटो नहीं आते।
ನೋಡ್ ತೋರ್ ಜರ ನೀವು ಒಂದು ಎರಡು ಪೌಡಿ ಅವ್ರು ಪೌಡಿ ಹೊಡ್ಲೆ ಬರ್ತಾರೆ.
ಎಳಿ ರಾಜೇಶ್ ಬಲ್ ಬಾಬಾ
ಸ್ವಲ್ಪ ಈ ಕಡೆ ನೋಡಿ ಸರ್, ಹಂಗೆ ಇದ್ರೆ. ಹಾ, ನೋಡಿ, ಕ್ಯಾಮ್ರಾ ಕಡೆ ನೋಡಿ, ಕ್ಯಾಮ್ರಾ ಕಡೆ. ಓಕೆ, ನೀರು ಹಾಕೋದಿಲ್ಲ, ಹಾಕ್ತಾ ಹಾಕ್ತಾರೆ ಅಷ್ಟೇ.
ಕೋಆರ್ಡಿನೇಟರ್. ಇದು ಪ್ರಾಜೆಕ್ಟ್ ಮೇನ್ ಈಗ ಕದಂಬ ಪ್ರಾಜೆಕ್ಟ್ ಮೇನ್ ಕೋಆರ್ಡಿನೇಟರ್.
गुड मॉर्निंग, नमस्ते। मैं Rotary Club Bidar Silver Star President Puneet Singh. आज हमारे क्लब के तरफ से हम लोग ने सैपलिंग लगाया है। हम लोग हमारे क्लब के तरफ से पाँच सौ झाड़ लगाने का प्रयास किए हैं और आज हम लोग ग्यारह झाड़ आज हम लोग लगाए हैं, विद ट्री गार्ड के साथ लगा रहे हैं।
ಲೊಕೇಶನ್ ವೇಟ್ ಮಾಡಿ ಸ್ವಲ್ಪ.
तो मैं यही बोलता हूँ कि जो हमारे मिनिस्टर साहब, डिस्ट्रिक्ट इंचार्ज मिनिस्टर साहब ईश्वर खंड्रे जी है, उन्होंने जो पच्चीस करोड़ झाड़ लगाने का जो प्रयास किया है टोटली पूरा कर्नाटका में, तो हम लोग भी उनको देख के हम लोग भी उनको डेडिकेट करते हुए पाँच सौ झाड़ हमारे तरफ से लगा रहे हैं। और ये आगे हम मैं तो सभी को यही गुजारिश करूँगा कि हर नागरिक एक एक झाड़ अपने तरफ से लगाए और इसको एक ब्यूटीफुल सिटी बनाएंगे बिदर को, इससे एनवायरनमेंट अच्छा रहेगा। और मैं ये thank you.
ಈ ಒಂದು ಮರ ನೆಡುವ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಆಗಮಿಸಿದ್ದಾರೆ. ಈ ಕ್ಲಬ್ಬಿನ ಅಧ್ಯಕ್ಷರಾದ ಸರ್ದಾರ್ ಪುನೀತ್ ಸಿಂಗ್ ಅವರು, ಹಾಗೆ ಕಾರ್ಯದರ್ಶಿಯಾಗಿರುವಂತಹ ಪೂಜಾ ಜಾರ್ಜ್ ಸ್ಯಾಮ್ಯುಯಲ್ ಅವರು ಹಾಗೂ ಈ ಕ್ಲಬ್ಬಿನ ಎಲ್ಲ ಸದಸ್ಯರು ಇಲ್ಲಿ ಉಪಸ್ಥಿತರಿದ್ದಾರೆ. ಈ ಕ್ಲಬ್ಬು ಬೀದರ್ನಲ್ಲಿ ಐದುನೂರು ಮರಗಳನ್ನ ನೆಡುವ ಹಾಗೂ ಆ ಎಲ್ಲ ಮರಗಳಿಗೆ ಟ್ರೀ ಗಾರ್ಡ್ಗಳನ್ನ ಪ್ರೊವೈಡ್ ಮಾಡ್ತಕ್ಕಂತಹ ಕಾರ್ಯವನ್ನ ಮಾಡ್ತಾ ಇದೆ. ಇದು ನಿಜಕ್ಕೂ ಬಹಳ ಶ್ಲಾಘನೀಯ ಹಾಗೂ ಬಹಳ ಅವಶ್ಯಕವಾದಂತಹ ಕಾರ್ಯಕ್ರಮ. ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ, ಈ ವರ್ಷ ಬೇಸಿಗೆಯಲ್ಲಿ ಎಷ್ಟೆಲ್ಲ ಬಿಸಿಲಿತ್ತು. ಕೆಲವು ಪ್ರದೇಶಗಳಲ್ಲಿ ನಲವತ್ತೈದು ಡಿಗ್ರಿಗಿಂತನೂ ಹೆಚ್ಚು ಬಿಸಿಲು ನಾವು ನೋಡಿದ್ದೇವೆ. ನಾವು ನಿಸರ್ಗವನ್ನ ಹೀಗೆ ಬಿಟ್ರೆ ಮುಂದಿನ ಪೀಳಿಗೆ ಬಹಳ ಕಷ್ಟ ಅನುಭವಿಸ್ಬೇಕಾಗ್ತದೆ. ಅದಕ್ಕೆ ನಾವು ಮುಂದಿನ ಪೀಳಿಗೆಗೆ ಒಂದು ಒಳ್ಳೆಯ ಒಂದು ನಿಸರ್ಗವನ್ನ ಕೊಡಬೇಕಾದ್ರೆ, ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಒಳ್ಳೆಯ ಒಂದು ನಿಸರ್ಗವನ್ನು ಕೊಡಬೇಕಾದ್ರೆ ನಾವೆಲ್ಲರೂ ಪ್ರತಿಯೊಬ್ಬರು ಒಂದೊಂದು ಮರವನ್ನಾದರೂ ನೆಡುವಂತ ಒಂದು ಸಂಕಲ್ಪವನ್ನು ಮಾಡಬೇಕು. ಮನೆಗೊಂದು ಮರ ಈ ರೀತಿ ಮಾಡಿದ್ರೆ ನಾವು ಈ ನಿಸರ್ಗವನ್ನ ಕಾಪಾಡಬಹುದು. ಬೀದರ್ನ ಮಹಾಜನತೆ ಇವತ್ತು ಪ್ರತಿಯೊಬ್ಬರು ಕೂಡ ಒಂದು ಮರವನ್ನು ನೆಟ್ರೆ ನಮ್ಮ ಬೀದರ್ ಒಂದು ಸುಂದರವಾದ, ಹಿಂದೆ ಅಂತಿದ್ರು ಬೆಂಗಳೂರು ಆದ್ಮೇಲೆ ಬೀದರೇ ನೆಕ್ಸ್ಟ್ ಬೆಂಗಳೂರು ಅಂತ ಇತ್ತು ನಮ್ಮ ಬೀದರ್ಗೆ ಹೆಸರು. ಅದು ಮತ್ತೆ ಪುನರಾವರ್ತನೆಗೊಳ್ಳಲಿ, ಬೀದರ್ ಒಂದು ಹಸಿರು ನಗರ ಆಗ್ಲಿ, ಮ-, ಎಲ್ಲರೂ ಮರವನ್ನ ನೆಡೋಣ. ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿರುವಂತಹ ರೋಟರಿ ಕ್ಲಬ್ ಸಿಲ್ವರ್ ಸ್ಟಾರ್ನ ಎಲ್ಲ ಸದಸ್ಯರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು ಹಾಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. Thank you.
Sir, Rotary Club ವತಿಯಿಂದ ಎಷ್ಟು ಮರಗಳು ಹಚ್ತಾ ಇದೆ sir?
Rotary Club Bidar Silver Star ಸಂಸ್ಥೆಯವರು ಇವತ್ತು ಪ್ರಾರಂಭಿಸಿದ್ದಾರೆ. ಅವರು ಐದ್ನೂರು ಮರಗಳನ್ನ ಹಾಗೂ ಐದ್ನೂರು ಟ್ರೀ ಗಾರ್ಡ್ಸ್ ಗಳನ್ನ ಬೀದರ್ನಲ್ಲಿ ಅವರು ನೆಡಲು ಅವರು ಒಂದು ಸಂಕಲ್ಪವನ್ನು ಮಾಡ್ಕೊಂಡಿದ್ದಾರೆ. Thank you.
बैठ गए थे।
देवजी.
ಹಾಗೂ ಸರ್.
सभी को आदाब, सभी को नमस्ते। रोटरी क्लब सिल्वर आज उनको बीदर की जनता की तरफ से बहुत बहुत बधाई। आज वो बहुत ही बड़ा काम किया है उन्होंने। यहाँ पर बीदर सिटी में पाँच सौ झाड़ लगाने का काम शुरू किए हैं। आज अभी अभी मैं इनाग्रेशन किया पूरी टीम के साथ। अभी आज दस पेड़ लगाए हैं, ऐसे ही अभी चार सौ नब्बे पेड़ लगेंगे, पाँच सौ पेड़ लगेंगे। और देखिए मौसम भी ऐसा बदला है, वैसे ही बीदर के हालात भी बदलेंगे, क्योंकि बहुत ही अच्छा काम कर रहे हैं, सब मिलकर कर रहे हैं। और हमारी म्यूनसिपालिटी की तरफ से उसे पानी और खाद का इंतज़ाम करेंगे। और यही झाड़ सामने लगाने वाले थे, वहाँ पर फॉरेस्ट के झाड़ लगने से यहाँ पर लगाए गए हैं। जैसे कि सामने झाड़ लगे भी हैं और फूल भी आए हैं, तो शायद बीदर बहुत ही बेंगलुरु के जैसा सिटी होगा, मेरी ख्वाहिश है। और बीदर बहुत ही अच्छे योगदान को जाएगा, इतना कहते हैं मैं अपनी बात खत्म।